ಅಲ್ಲ, ಮನವಿ.
ಮನವಿ, ಮನವಿ, ಮನವಿ.
ಸಿ, ನಿನ್ನೆ ನನಗೆ ಎರಡು ಪ್ರೋಗ್ರಾಮ್ ಇತ್ತು.
ಸರ್, ಅದೇ ಅಣ್ಣ, ತಿರುಗಿ ತಗೋಣ ಇದು.
ಇರ್ಲಿ, ನಾನು welcome ಮಾಡಬೇಕಾಗಿತ್ತು.
ಏ ಅಣ್ಣ,
ಸೊ ಅವರು they cancel the program. ಇನ್ನೊಂದು ಪೊಲಿಟಿಕಲ್ ಪ್ರೋಗ್ರಾಮ್ ಅವ್ರು ಇಟ್ಕೊಂಡಿದ್ರು, ಅದು ಕ್ಯಾನ್ಸಲ್ ಆಯ್ತು ಅವ್ರದ್ದು.
ಕ್ಯಾಮ್ರಾ ಬರ್ತೀನಿ, ಹಿಂದೆ ತಗೋಣ.
ಸೊ ಅದಕ್ಕೆ ರೈಲ್ವೆ ಮಿನಿಸ್ಟರ್ ಕೇಳಿ welcome ಮಾಡ್ತೀನಿ ಅಂದ್ರೆ, ಆಯ್ತು ಮಾಡಿ, ನೋ ಪ್ರಾಬ್ಲಮ್ ಅಂತ ಹೇಳಿದ್ರು.
ಅಣ್ಣ, ಮಂಜಣ್ಣ. ಸರಿ, ಆಯ್ತು.
ಸೊ ಅದಕ್ಕೆ ನಂದು welcome ಹೋಯ್ತು, ನಾನು ಮಾತಾಡೋದು ಹೋಯ್ತು. It is my department, I am the minister, Bangalore minister, ಬ್ಯಾಂಗ್ಳೂರಲ್ಲಿ ಪ್ರೋಗ್ರಾಮ್. ಸೊ ಅದಕ್ಕೆ ನಾನೇ ನನ್ನ ರೆಪ್ರೆಸೆಂಟೇಷನ್ ಸ್ಟೇಟ್ ಇಂದ ಏನ್ ಹೇಳ್ಬೇಕು ಅಂತೇಳಿ ಅದನ್ನ ಅವ್ರಿಗೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ. He said that you will look out, but one thing is that he has ಬೆಂಗಳೂರಲ್ಲಿ ಏನು ಅನ್ನೋದನ್ನ, ಬೆಂಗಳೂರು ವಿಚಾರ ಏನು, ಬೆಂಗಳೂರು ಎಷ್ಟು ಇಂಪಾರ್ಟೆಂಟು, ಇಡೀ ಪ್ರಪಂಚವನ್ನ ಭಾರತವನ್ನ ಬೆಂಗಳೂರು ಮುಖಾಂತರ ನೋಡಬೇಕು ಅನ್ನೋದು ಕೂಡ ಅವರು ಪ್ರತಿಪಾದನೆ ಮಾಡಿ ಅವರೇ ಒಪ್ಕೊಂಡಿದ್ದಾರೆ. ಅಂದ್ರೆ ನಾನು ಒಬ್ಬನೇ ಮಾಡಿದ್ದೀನಿ, ನಮ್ಮ ಸರ್ಕಾರನೇ ಮಾಡ್ತು ಅಂತಲ್ಲ, ಎಲ್ಲ ಸರ್ಕಾರಗಳು ಸೇರಿ ಈ ಕೆಲಸವನ್ನ ಮಾಡ್ಕೊಂಡು ಬಂದಿದೆ.